DMS ನ್ಯೂಸ್ಗೆ ಸ್ವಾಗತ. ನಾನು ನಜೀರ್ ಚೌರ್ಗಸ್ತಿ.
ಇಂದು ಬಸವನ ಬಾಗೇವಾಡಿ ನಗರಕ್ಕೆ ಎಐಎಂ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಅಸಾದುದ್ದೀನ್ ಓವೈಸಿ ಸಾಹೇಬರು ಬಸವನ ಬಾಗೇವಾಡಿಗೆ ಆಗಮಿಸ್ತಾ ಇದ್ದಾರೆ. ಎರಡ್ ಸಾವಿರ ಇಪ್ಪತ್ತ್ ಮೂರ ಸಾರ್ವತ್ರಿಕ ಚುನಾವಣಾ ಅಂಗವಾಗಿ ಏನ್ ಬಸವನ ಬಾಗೇವಾಡಿ ಕ್ಯಾಂಡಿಡೇಟ್ ಆಗಿರುವಂತ ಅಲ್ಲಾ ಬಕ್ಷ್ ಬಿಜಾಪುರ ಅವರ ಆ, ಅವರಿಗೆ ಮತಯಾಚನೆ ಮಾಡಲಿಕ್ಕಾಗಿ ಇಂದು ಬಸವನ ಬಾಗೇವಾಡಿಗೆ ಮೂರು ಗಂಟೆಗೆ ಆಗಮಿಸ್ತಾ ಇದ್ದಾರೆ. ಆ ಅದಕ್ಕೆ ಅವರ ಅಪಾರವಾದ ಬೆಂಬಲಿಗರಿಗೂ ಹಾಗೂ ಅಭಿಮಾನಿ ಬಳಗದಿಂದ, ಅಭಿಮಾನಿ ವತಿಯಿಂದ ಅವರಿಗೆ ಏನಿದೆಲ್ಲ ಬಸವನ ಬಾಗೇವಾಡಿ ವತಿಯಿಂದ ಅವರಿಗೆ ಸ್ವಾಗತವನ್ನು ಕೋರ್ತಾ, ಹಾಗೂ ಎಂಐಎಂ ಪಕ್ಷದ ಕಾರ್ಯಕರ್ತರು ಅವರಿಗೆ ವಿಜೃಂಭಣೆಯಿಂದ ಸ್ವಾಗತವನ್ನು ಕೋರ್ತಾ ಇದ್ದಾರೆ. ಆ ರೀತಿ ಬಸವನ ಬಾಗೇವಾಡಿ ಮತದಾರರಲ್ಲಿ ಮಾಧ್ಯಮ ಮುಖಾಂತರ ಕೇಳ್ಕೊಳ್ಳೋದೇನಪ್ಪಾ ಅಂತ ಹೇಳ್ಕಂತಂದ್ರೆ, ಅಸದೋಶಿ ಸಾಹೇಬರು ಬಸವನ ಬಾಗೇವಾಡಿ ನಗರಕ್ಕೆ ಮೂರು ಗಂಟೆ ತೆಲಗಿ ರಸ್ತ ಆ, ಆಗಮಿಸ್ತಾ ಇದ್ದಾರೆ. ಮೂರು ಗಂಟೆಗೆ ಆಗಮಿಸ್ತಾ ಇದ್ದಾರೆ. ನಗರದ ಆ, ಪ್ರಮುಖ ಬೀದಿಗಳಲ್ಲಿ ರೋಡ್ ಶೋ ಮಾಡೋದ್ರ ಮುಖಾಂತರ ಅಲ್ಲಾಬಕ್ಷ್ ಬಿಜಾಪುರ ಅಣ್ಣವ್ರಿಗೆ ಆ, ಮತಯಾಚನೆ ಮಾಡಲಿಕ್ಕಾಗಿ ಆಗಮಿಸ್ತಾ ಇದ್ದಾರೆ. ಬಸವನ ಬಾಗೇವಾಡಿ ನಗರದಲ್ಲಿ ರೋಡ್ ಶೋ ಮಾಡಿ ಏನ ಆಲಿಮಟ್ಟಿ ರಸ್ತೆಯಲ್ಲಿ ಇರುವಂತ ನವನಗರದಲ್ಲಿ ಏನೈತಲ್ಲ ಒಂದು ಬೃಹತ್ ಆ, ಸಮಾವೇಶವನ್ನ ಆ, ಅಲ್ಲಾಬಕ್ಷ್ ಬಿಜಾಪುರ ಅಣ್ಣವರಿಗೆ ಅಸ್ಕರ ಮತಯಾಚನೆ ಮಾಡಿಸೋಸ್ಕರ ಬಸವನ ಬಾಗೇವಾಡಿ ಸಮಸ್ತ ಮತಕ್ಷೇತ್ರ ಜನರಿಗೆ ಈ ಮಾಧ್ಯಮ ಮುಖಾಂತರ ಹೆಚ್ಚಿನ ಪ್ರಮಾಣದಲ್ಲಿ ತಾವು ಬಂದು ಅಲ್ಲಾಬಕ್ಷ ಅಣ್ಣವರಿಗೆ ಏನೈತಲ್ಲ ಹೆಚ್ಚಿನ ಪ್ರಮಾಣದಲ್ಲಿ ಆ, ಬೆಂಬಲವನ್ನು ಗುರುತಿಸಿ, ಏನಪ್ಪಾ ಅಂತ ಹೇಳಿದ್ರೆ ಈ ಬರುವಂತ ಹತ್ತನೇ ತಾರೀಕಿಗೆ ಏನೈತಲ್ಲ ತಮ್ಮ ಅಮೂಲ್ಯವಾದನ್ನ ಓಟನ್ನ ಅವ್ರಿಗೆ ಗಾಳಿ ಪುಟಕ್ಕೆ ಕೊಟ್ಟು ಅತಿ ಆ, ಬಹುಮತದಿಂದ ಅವರಿಗೆ ನಾವು ಆರಿಸಿ ತರ್ಬೇಕಂತ ಹೇಳಿಕೆ ಈ ಮಾಧ್ಯಮ ಮುಖಾಂತರ ನಾನು ಅವ್ರಿಗೆ ಕೇಳ್ಕೊತಾ ಇದ್ದೀನಿ. ಇನ್ನೊಂದು ವಿಷಯ ಏನಪ್ಪಾ ಅಂತ ಹೇಳಿಕಂತಂದ್ರೆ, ಆ, ಮೂರು ಗಂಟೆಯಿಂದ ಒಂಬತ್ತು ಗಂಟೆವರೆಗೆ ಬಸವನ ಬಾಗೇವಾಡಿ ನಗರದಲ್ಲಿ ಅಸಾದುದ್ದೀನ್ ಓವೈಸಿ ಸಾಹೇಬ್ರು ಇರ್ತಾರ. ಅದಕ್ಕೇನೈತಿಲ್ಲ, ಬಸವನ ಬಾಗೇವಾಡಿ ಮತಕ್ಷೇತ್ರದ ಜನರು ಹಾಗೂ ಅಭಿಮಾನಿಗಳು ಎಲ್ಲರೂ ಹೆಚ್ಚಿನ ಪ್ರಮಾಣದಲ್ಲಿ ಬಂದು ಈ ಸಮಾರಂಭವನ್ನ ಯಶಸ್ವಿಗೊಳಿಸಬೇಕಂತ ಹೇಳಿ ನಾನು ಕೇಳ್ಕೊತಾ ಇದ್ದೇನೆ. ಕಾಜಂಬರ್ ನದಾಫ್, ಎಐಎಂಎಂ ಪಕ್ಷದ ಯುವ ನಾಯಕ.